ಹಲೋ, ನಮಸ್ತೆ. swara madhyama ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿ ಹುಷಾರಾಗಿ ಇದ್ದೀರಾ ಅಂತ ಅನ್ಕೋತೀನಿ. ಏಕೆಂದರೆ ಈ ಥರ ವೆದರ್ ಇತ್ತು ಅಂತ ಅಂದರೆ ಚೆನ್ನಾಗಿ ಮಳೆ ಗಾಳಿ ಎಲ್ಲ ಇದ್ದರೆ ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರ ಬರೋದು ಇದೆಲ್ಲ ತುಂಬ ಕಾಮನ್ ಇದೆ. ಸೊ ಹೋಪ್ ಎಲ್ಲರೂ ಸೇಫಾಗಿ ಹುಷಾರಾಗಿ ಇದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಮಧ್ಯಾಹ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತು ಆ್ಯಕ್ಚುಲಿ ಮನೆಯಲ್ಲಿ ಮಳೆನೂ ಬರ್ತಾ ಇದೆ. ಸೊ ತುಂಬ ಏನೋ ನಾರ್ಮಲಾಗಿ ಸಾರು ಹುಳಿ ಈ ಥರದ್ದೇನು ಮಾಡ್ತಿಲ್ಲ. ಮೆಂತ್ಯ ಸೊಪ್ಪಿತ್ತು, 3 ಪಾಟಲ್ಲಿ ಬಿಟ್ಟಂತ ಮೆಂತ್ಯ ಸೊಪ್ಪನ್ನ ಕಿತ್ತಿದ್ದೆ. ಆ್ಯಂಡ್ ನಿಮಗೆ ಕಿತ್ತಿದ್ದು ನಾನೇನು ತೋರ್ಸಕ್ಕೆ ಹೋಗಲ್ಲ, ಯಾಕೆಂದರೆ ಕಿತ್ಕೊಂಡು ಬಂದ್ಬಿಟ್ಟಿದ್ದೀನಿ ಆಗಲೇ. ಮೆಂತ್ಯ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಬಿಸಿ ಬಿಸಿಯಾಗಿ ಸ್ವಲ್ಪ ಲೈಟಾಗಿ ಖಾರ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೆ. ಅದ್ರ ಜೊತೆ ಕಡಲೆಕಾಳು ನೆನೆಸಿಟ್ಟಿದೆ, ಸ್ವಲ್ಪ ಏನಾದರೂ ಉಸ್ಲಿ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಅದ್ರ ಜೊತೆ 2 ಗೆಣಸು ಪೀಸ್ ಹಾಕಿದ್ದೆ, ಗೆಣಸಿತ್ತು ಅಂತ ಬೇಯಿಸಿಟ್ಟಿದ್ದೀನಿ. ನಿಮ್ಗಳಿಗೂ ತೋರ್ಸೋಣ ಅಂದ್ಕೊಂಡೆ ಮೆಂತ್ಯ ಬಾತ್ ನಾನು ಹೇಗೆ ಮಾಡ್ತೀನಿ ಅಂತ. ನಾನು ಯೂಶಲಿ ಮಾಡೋದೆಲ್ಲ ತುಂಬ ಕಾಂಪ್ಲಿಕೇಟೆಡ್ ಪ್ರೊಸೀಜರ್ಸ್ ಎಲ್ಲ ಯೂಸ್ ಮಾಡಲ್ಲ, ಸಿಂಪಲಾಗಿ ಆಗಬೇಕು, ಟೇಸ್ಟಿಯಾಗಿರಬೇಕು ಅಂತ ಆ ಥರದ್ದು ನೋಡಿಕೊಂಡು ಮಾಡ್ತೀನಿ. ಸೊ ನೀವುಗಳು ಏನು ಮಾಡ್ತೀರಾ ಈ ಚಳಿಗಾಲಕ್ಕೆ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ನೀವೇನಾದ್ರು ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಅಡುಗೆ ಮಾಡ್ತೀರಾ ಅಂದರೆ ಕಾಮೆಂಟ್ ಮಾಡಿ, ರೆಸಿಪಿನ ಕಾಮೆಂಟ್ ಮಾಡಿ, ಸೊ that ನಾನು ಟ್ರೈ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದರೆ ಎಷ್ಟೊಂದು ರೆಸಿಪಿಗಳು ನನಗೂ ಗೊತ್ತಿರಲ್ಲ ಅಂತ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಬೇಗ ಬೇಗ ಸ್ಟಾರ್ಟ್ ಮಾಡ್ತೀನಿ, ಯಾಕೆಂದರೆ ಟೈಮ್ ಆಗಲೇ 1 o'clock ಆಗಿದೆ. ಅಟ್ಲೀಸ್ಟ್ 1:30 ಅಷ್ಟೊತ್ತಿಗೆ ಊಟ ಮಾಡಿದ್ರೆ ಸರಿ ಹೋಗುತ್ತೆ ಅಂತ. ಏನೇನು ಬೇಕು ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ತುಂಬ ಡೀಟೇಲಾಗಿ ಏನೋ ರೆಸಿಪಿ ಒಂದೊಂದು ತೋರ್ಸೋಕ್ಕಲ್ಲ, ಮೇಲ್ಮೇಲೆ ಹೇಳ್ಕೊಂಡು ಹೋಗ್ತೀನಿ. ನೀವು ಈಸಿಯಾಗಿ ಅದನ್ನು ನೋಡಿಕೊಂಡು ಮನೆಯಲ್ಲಿ ಬೇಕಿದ್ರೆ ಮಾಡಿ ಟ್ರೈ ಮಾಡಿ ನೋಡಿ. ಸೊ ಇದು ಮೆಂತ್ಯ ಸೊಪ್ಪು ಸುಮಾರು ಅರ್ಧ ಕಟ್ಟಕ್ಕಿಂತ ಜಾಸ್ತಿನೇ ಇತ್ತು, ಅಂದರೆ ಅಷ್ಟು ಬಿಟ್ಟಿತ್ತು ಮನೆಯಲ್ಲಿ. ಅಷ್ಟನ್ನ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮಸಾಲಾಗೆ ಅಂತ ರೆಡಿ ಮಾಡ್ಕೊಂಡಿರೋದು ಟೊಮ್ಯಾಟೊ ಹಾಕೊಂಡಿದ್ದೆ, ಯಾವುದನ್ನು ಬೇಯಿಸ್ಕೊಂಡಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕೊಂಡಿರೋದು. ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನ ಮಾಮೂಲಿ ಚಟ್ನಿ ಥರ ಅಂದರೆ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ ಫಸ್ಟು. ಸೊ ನುಣ್ಣಗೆ ರುಬ್ಕೊಂಡಿದ್ದೀನಿ, ಅಂದರೆ ಸುಮ್ಮನೆ ಪ್ಯೂರಿ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕೆಲವು ಸಲ ಮೆಂತ್ಯ ಸೊಪ್ಪನ್ನೇ ಅದಕ್ಕೆ ಹಾಕ್ಕೊಂಡು ರುಬ್ಕೋತೀನಿ. ಕಲರ್ ನಿಮಗೆ ಗ್ರೀನಿಶ್ ಆಗಿ ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಬಟ್ ನಾನು ಕೊತ್ತಂಬರಿ ಸೊಪ್ಪು ಇವತ್ತು ಹಾಕಿಲ್ಲ, ಬರೀ ಮೆಂತ್ಯ ಸೊಪ್ಪು ಮಾತ್ರ ಹಾಕೋತಾನೆ. ಯಾಕೆಂದ್ರೆ ನನಗೆ ಮೆಂತ್ಯ ಸೊಪ್ಪಿನ ಫ್ಲೇವರು ಕೊತ್ತಂಬರಿ ಸೊಪ್ಪು ಫ್ಲೇವರು ಒಟ್ಟಿಗೆ ಮಿಕ್ಸ್ ಆದರೆ ನಂಗೆ ಅಷ್ಟೊಂದು ಸರಿ ಹೋಗಲ್ಲ ಅಂತ ಮಾಡೋಕ್ಕಲ್ಲ. ಹಾಗೆ ಇವತ್ತು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿಕೊಂಡು ಮೆಂತ್ಯ ಬಾತ್ನ ಮಾಡ್ತಿರೋದು ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಕೊಬ್ಬರಿ ನಿಮಗೆ ಗೊತ್ತು, ಕೊಬ್ಬರಿ ಎಣ್ಣೆ ನಾವು ಮನೆಯಲ್ಲೇ ತೆಕ್ಕೊಂಡಿರೋದು ಅಂತ. ಸೊ ಫಸ್ಟು ಒಂದು 2 ಸ್ಪೂನ್ 3 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಇದು ಕೊಬ್ಬರಿ ಎಣ್ಣೆ ನಿಮ್ಗೆ ಹೇಳಿದ್ದು. ಇದಕ್ಕೆ ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಒಂದು 3-4 ಮೆಣಸುಕಾಳು, ಹಾಗೆ ಅನೈಸ್. ಚೆನ್ನಾಗಿ ಕಾದಿದೆ. ಇದಾದಮೇಲೆ ಕಟ್ ಮಾಡ್ಕೊಂಡಿರೋ ಅರ್ಧ ಈರುಳ್ಳಿ, ಈರುಳ್ಳಿ ಫ್ರೈ ಆದಮೇಲೆ ಹೆಚ್ಕೊಂಡಿರೋ ಮೆಂತ್ಯ ಸೊಪ್ಪು, ನೀವು ಎಷ್ಟೇ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರು ಸ್ವಲ್ಪ ಬಾಡಿಸಿದ್ರೆ ಕಮ್ಮಿ ಆಗುತ್ತೆ. 1-2 ನಿಮಿಷ ಫ್ರೈ ಆದಮೇಲೆ ಮಸಾಲಾನ ಹಾಕೋತಾ ಇದ್ದೀನಿ. ಅಂದರೆ ರುಬ್ಬಿಟ್ಕೊಂಡಿದ್ದೆಲ್ಲ ಟೊಮ್ಯಾಟೊ ಈರುಳ್ಳಿ ಎಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದ್ರದ್ದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ಕಲ್ಲುಪ್ಪು, ಇದಕ್ಕೆ ನಾರ್ಮಲ್ ಅಕ್ಕಿನೇ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಬಾಸುಮತಿ ಹಾಕೋದು ತುಂಬ ಚೆನ್ನಾಗಿರುತ್ತೆ, ಬಟ್ ಸೋನಾ ಮಸೂರಿ ಮಾಮೂಲಿ ಯೂಸ್ ಮಾಡ್ತೀವಲ್ಲ ಅದನ್ನೇ ಹಾಕ್ತಾಯಿದ್ದೀನಿ, ಉದ್ರುದ್ರಾಗಿಯೇ ಆಗುತ್ತೆ ಅಂತ. ಇದಕ್ಕೆ ಮಿಕ್ಸಿ ತೊಳೆದ ನೀರೇ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಉದ್ರುದ್ರಾಗಿ ಬೇಕು ಅಂತಂದರೆ. ಕುಕ್ಕರ್ ಕೂಗೋಷ್ಟ್ರೊಳಗೆ ನಿಮ್ಗೆ ಹೇಳ್ದಂಗೆ ಕಡಲೆಕಾಳು ನೆನೆಸಿಟ್ಟಿದ್ದೀನಿ, ಅಂದರೆ ಕಾಬೂಲ್ ಕಡಲೆ. ಅದ್ರದ್ದು ಒಂದು ಸಿಂಪಲಾಗಿ ಉಸ್ಲಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಕೇಳಿದ್ರೆ ನಾನು ತಂದಂಥ ಕಬ್ಬಣದ ಬಾಂಡೆನ ಯೂಸ್ ಮಾಡಿದ್ರ ಅಂತ. ಸೊ ಯೂಸ್ ಮಾಡಿದ್ದೀನಿ, ಆಗಲೇ ಒಂದು 2-3 ಸಲ ಯೂಸ್ ಮಾಡಿದ್ದೀನಿ. ನಾನು ಆ್ಯಕ್ಚುಲಿ ಸಿಂಪಲಾಗಿ ಮಾಡೋದು, ತುಂಬ ಏನು ಎಲ್ಲ ಹಾಕಿ ಮಾಡೋಕ್ಕೆ ಹೋಗಲ್ಲ. ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ. ಸ್ವಲ್ಪ ಕೆಂಪಾಗ್ತಿದ್ದಂಗೆ ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಕ್ತಿದ್ದಂಗೆ ಇದಕ್ಕೆ ಬೇಯಿಸ್ಕೊಂಡಿರೋ ಕಾಳು, ಸ್ವಲ್ಪ ಪುಡಿ ಉಪ್ಪು. ಇದೇನು ತುಂಬ ಬೇಯಿಸೋಷ್ಟಿಲ್ಲ, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ ಯಾಕೆಂದರೆ ಬೆಂದೋಗಿದೆ. ಇದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ನಿಂಬೆಹಣ್ಣು, ಜೊತೆಗೆ ಹಸಿ ಕೊಬ್ಬರಿ. ಸೊ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ. 2 ನಿಮಿಷದಲ್ಲಿ ರೆಡಿಯಾಗೋಗುತ್ತೆ ಇದು. ಗೆಣಸು ಬೇಯಿಸಿಟ್ಟಿದ್ದೀನಿ, ಕಟ್ ಮಾಡಿ ಬೇಯಿಸಿದಾಗಿದೆ. ಒಂದು ಸೌತೆಕಾಯಿ ಹೆಚ್ಚಬೇಕು. ಬೇಗ ರೆಡಿ ಮಾಡಿದ್ದೀನಿ ಇವತ್ತು. ಆ್ಯಂಡ್ ಹಸ್ಬೆಂಡ್ ಇನ್ನೇನು ಬಂದಿದ್ದಾರೆ, ಸೊ ಹಾಗಾಗಿ ಒಟ್ಟಿಗೆ ಊಟಕ್ಕೆ ಹೋಗಿ ಕೂತ್ಕೊಳ್ಳೋದು. ಊಟ ಮುಗಿಸ್ಕೊಂಡು ಆ್ಯಕ್ಚುಲಿ ಸ್ವಲ್ಪ ಶಾಪಿಂಗ್ ಇದೆ. ನನ್ನ ಹತ್ರ ಇದ್ದಂಥ ಒಂದು ವರಮಹಾಲಕ್ಷ್ಮಿದು ಮುಖವಾಡ ಬರುತ್ತಲ್ಲ, ಸ್ವಲ್ಪ ಚಿಕ್ಕದಿತ್ತು, ಅದಕ್ಕೆ ದೊಡ್ಡದು ಬೆಳ್ಳಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂಗಡಿಗೆ. ಇಲ್ಲೇ ಮನೆ ಹತ್ರ ಹೋಗಿ ಬರೋಣ ಅಂತ ಅಂದ್ಕೊಂಡಿರೋದು. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಲೈಕ್ ಅದು ಬಂದಿರೋದು ಏಕಾದಶಿ ದಿನ ಬಂದಿದೆ. ಹಾಗಾಗಿ ನಾವು ಹೆಂಗೆ ಅದನ್ನು ನಾನು ಸೆಲೆಬ್ರೇಟ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಯೂಶಲಿ ನಿಮ್ಗೆ ಗೊತ್ತಿಲ್ಲ, ಏಕಾದಶಿ ದಿನ ಲೈಕ್ ನಾವು ಏನೂ ತಿಂದಿರಲ್ಲ, ಅಂದರೆ ತಿಂಡಿ ತಿಂತೀವಿ ಅಷ್ಟೇ. ಬಟ್ ದೇವ್ರಿಗೆ ನೈವೇದ್ಯಕ್ಕೆ ಅದಕ್ಕೆಲ್ಲ ಏನೂ ಇಡೋಕ್ಕೆ ಆಗಲ್ಲ. ಬಟ್ ಅಂದರೆ ಏಕಾದಶಿ ನಮ್ಮ ಕಡೆ ಎಲ್ಲರೂ ಫಾಲೋ ಮಾಡೇ ಮಾಡ್ತೀವಿ, ಬ್ರಾಹ್ಮಿನ್ಸಲ್ಲಿ ಮಾಡೇ ಮಾಡ್ತೀವಿ, ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಯಾವ ಥರ ಮಾಡೋದು ಅನ್ನೋ ಐಡಿಯಾ ನನಗೆ ಗೊತ್ತಾಗ್ತಿಲ್ಲ. ಶುಕ್ರವಾರ ಇಟ್ಬಿಟ್ಟು ಮತ್ತೆ ಶನಿವಾರ ನೈವೇದ್ಯ ಮಾಡಿ ಶನಿವಾರ ಎಲ್ಲರೂ ಕುಂಕುಮ ಕರಿಯೋದ, ಅಥವಾ ಫೋರ್ತ್ ಫ್ರೈಡೇ ಅಂದರೆ ಈ ಸೆಕೆಂಡ್ ಫ್ರೈಡೇ ಬರುತ್ತೆ, ಥರ್ಡ್ ಫ್ರೈಡೇ ಮಾಡೋದಂಗೆ ಸರಿ ಇರಲ್ಲ ಅಂತ ಅಂದರು. ಸೊ ಫೋರ್ತ್ ಫ್ರೈಡೆಗೆ ಮತ್ತೆ ನಾನು ವರಮಹಾಲಕ್ಷ್ಮಿ ಕೂಡ್ಸೋದ ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ಏನು ರೆಡಿ ಮಾಡ್ಕೋಬೇಕು ಏನು ಗೊತ್ತಾಗಲ್ಲ, ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಸೊ ನೋಡಬೇಕು ಒಂದ್ಸಲ ಕೇಳ್ಬಿಟ್ಟು ಹೇಗೆ ಮಾಡಬಹುದು ಅಂತ ಮಾಡೋಣ ಅಂತ ಅನ್ಕೊಂಡೆ. ಯೂಶಲಿ ಬೇರೆ ದಿನಗಳು ಬಂದ್ಬಿಟ್ಟಿದ್ರೆ ಪ್ರಾಬ್ಲಮ್ ಇರ್ತಿಲ್ಲ.
ನೋಡೋಣ ಹೇಗೆ ಆಗುತ್ತೆ ಅನ್ನೋದು ಡೆಫಿನೆಟ್ಲಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಆದರೆ ಅದು ಮುಖವಾಡ ಅಂತೂ ಬೇಕೇ ಇತ್ತು ಅಂದ್ಕೊಂಡಿದ್ದೆ ತೊಗೊಂಡು ಬರಬೇಕು ಅಂತ. ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡು ಅದರ ಸ್ವಲ್ಪ ಚಿಕ್ಕದಿತ್ತು, ನೀವು ಹೋದ ವರ್ಷ ನೋಡಿದರೆ ನಾಪ್ಕ ಇರುತ್ತೆ. ಆ್ಯಂಡ್ ಇವಾಗ ಬೆಳ್ಳಿ ರೇಟು ವಿಪರೀತನೇ ಇದೆ. ಸೊ ಎಷ್ಟಕ್ಕೆ ಸಿಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಬಟ್ ಅಂಗಡಿಗೆ ಹೋದರೆ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ, ಯಾಕೆಂದರೆ ಯಾರು ಪರ್ಚೇಸ್ ಮಾಡೋರು ಇದ್ದರೆ ಏನೇನು ರೇಟ್ನಲ್ಲಿ ಸಿಗುತ್ತೆ ಅನ್ನೋದು ನಿಮಗೂ ಗೊತ್ತಾಗತ್ತೆ ಅಂತ. ಸೊ ಊಟ ಮಾಡಿಕೊಂಡು ಸ್ವಲ್ಪ ಮಳೆನೂ ನಿಂತಿದ್ರೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಆ್ಯಸ್ ಯೂಶುವಲ್ ಸಂಜೆ 4 ಗಂಟೆ 5 ಗಂಟೆ ಮೇಲೆ ಹೋಗ್ತೀನಿ. ರೆಡಿ ಆಗಿದೆ. ಆ್ಯಂಡ್ ನಿಮ್ಗೆ ಹೇಳ್ದಂಗೆ ಉದುರುದ್ರಾಗೂ ಆಗಿದೆ. ಊಟ ಆಯಿತು. ಊಟ ಮುಗಿಸ್ಕೊಂಡು ಕೆಲವು ಬ್ಲೌಸ್ಗಳನ್ನ ಡ್ರೆಸ್ಸಸ್ನ ಹೊಲಿಯಕ್ಕೆ ಕೊಡೋಣ ಅಂತ ಅಂದ್ಕೊಂಡೆ. ಕಾಲ್ ಮಾಡಿದ್ದೆ ನಮ್ಮ ಟೈಲರ್ಗೆ, ಅವರು ಅವೈಲೇಬಲ್ ಇದ್ದೀನಿ ಬಂದು ಕೊಟ್ಬಿಟ್ಟು ಹೋಗು ಅಂತ ಅಂದರು. ಸೊ ಈಗ ಹೋಗ್ತಾ ಇದ್ದೀನಿ, ನಿಮ್ಗಳಿಗೂ ತೋರಿಸ್ತೀನಿ ಯಾವ್ಯಾವ ಸೀರೆಗಳನ್ನ ತೊಗೊಂಡೋಗ್ತಾ ಅಂತ. ಆ್ಯಂಡ್ ಸಾಕಷ್ಟು ಸ್ಟಾಕ್ ಆಗಿಬಿಟ್ಟಿದೆ, ನಿಮ್ಗಳಿಗೆ ಗೊತ್ತು ಎಷ್ಟು ಸೀರೆಗಳು ಗಿಫ್ಟ್ ಬಂದಿರೋದು, ಒಂದು ಒಂದು ಒಂದೊಂದು ಇಟ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಹಬ್ಬಕ್ಕೆ ಏನೂ ತೊಗೊಂಡಿಲ್ಲ. ರೇಷ್ಮೆ ಸೀರೆನೇ ಇತ್ತು ನನ್ನ ಹತ್ರ, ಬ್ಲೌಸ್ ಹೊಲಿಯೋಕ್ಕೆ ಕೊಡಬೇಕಿತ್ತು. ಸೊ ತೋರಿಸ್ತೀನಿ ನಿಮ್ಗೂ ಕೊಡೋಕ್ಕಿಂತ ಮುಂಚೆ ಯಾವ್ಯಾವ ಸೀರೆಗಳನ್ನ ಕೊಡ್ತೀನಿ ಅಂತ. ಸದ್ಯಕ್ಕೆ ಈ ಸೀರೆ ಒಂದು ಅರ್ಜೆಂಟಾಗಿ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಇದನ್ನು ಸ್ಟಿಚ್ ಮಾಡೋಕ್ಕೆ ಕೊಡಬೇಕು. ತುಂಬ ಚೆನ್ನಾಗಿದೆ. Ikat print silk cotton sari. ನಂಗೆ ಆ್ಯಕ್ಚುಲಿ ಇದು ಗಿಫ್ಟ್ ಕೊಟ್ಟಂಥ ಸ್ಯಾರಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೊಲಿಯೋಕ್ಕೆ ಕೊಡೋಕೆ ಹೋಗ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಈ ಥರ ಬ್ಲೌಸ್ ಬರುತ್ತೆ, ಪ್ಲೇನ್ ಬ್ಲೌಸ್. ಪ್ಲೇನ್ ಬ್ಲೌಸ್ಗೆ ಬಾರ್ಡರ್ ಇದೆ. ನೋಡೋಣ ಅವ್ರು ಏನು ಡಿಸೈನ್ ಹೇಳ್ತಾರೋ ಅದು ನೋಡಿಕೊಂಡು ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಅದ್ರ ಜೊತೆ ಇದು ಪ್ಲೇನ್, ಆ್ಯಕ್ಚುಲಿ ನನಗೇನು ಪ್ಲ್ಯಾನ್ ಇಲ್ಲ, ಪ್ಲೇನ್ ಸಿಲ್ಕ್ ಕಾಟನ್ ಒಂದೆರಡು ಮೂರು ಹಳೆ ಕಂಚಿ ಸೀರೆ ಬೇಕಿತ್ತು ಅಂತ ತೊಗೊಂಡು ಬಂದಿದೆ. ಇದೊಂದು ಪಿಂಕ್ ಇದೆ, ಗ್ರೀನ್ ಇದೆ. ಆ್ಯಂಡ್ ಇದ್ರ ಜೊತೆ ಇದನ್ನು ಯೂಶ್ವಲಿ ತಂದಿಟ್ಬಿಟ್ಟಿರ್ತೀನಿ ನಾನು, ಇದು ಲೈನಿಂಗ್ ಹಾಕೋಕ್ಕೆ. ಇಷ್ಟೇ ಸದ್ಯಕ್ಕೆ ಕೊಡ್ತಿರೋದು. 3 ಅರ್ಜೆಂಟ್ ಇದೆ, ಹಬ್ಬಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಹೋಗ್ತಾ ಇದ್ದೀನಿ ಕೊಟ್ಟು ಬರೋಕ್ಕೆ.
ಬ್ಲೌಸ್ ಹೊಲಿಯೋಕ್ಕೆ ಕೊಟ್ಟಿದ್ದಾದಮೇಲೆ ನಿಮ್ಗಳಿಗೆ ಹೇಳಿದ್ನಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ದೊಡ್ಡದು ಮುಖವಾಡ ತೊಗೋಬೇಕಿತ್ತು ಅಂತ, ಇದನ್ನು ನೋಡ್ಕೊಂಡು ಬರೋಣ ಅಂತ ನಮ್ಮನೆ ಹತ್ರನೇ ಇರೋಂಥ ಒಂದು ಜ್ಯುವೆಲರಿ ಶಾಪ್ಗೆ ಹೋಗಿದೆ. ಇಲ್ಲಿ ಸುಮಾರು ಬೇರೆ ಬೇರೆ ಸೈಜಸ್ನಲ್ಲಿ ತೋರಿಸಿದ್ರು. ನನಗೆ ಆ್ಯಕ್ಚುಲಿ ಈ ಥರ ಪ್ಲೇನ್ ಇದ್ದಿದ್ದೇ ಇಷ್ಟ ಆಯಿತು ಆ್ಯಂಟಿಕ್ ಫಿನಿಶ್ಗಿಂತನೂ. ಸೊ ಹಾಗಾಗಿ ನಾನು ಯಾವುದು ತೊಗೊಂಡೆ, ಏನು ಕಾಸ್ಟಲ್ಲಿ ತೊಗೊಂಡೆ, ಎಷ್ಟು ಗ್ರಾಮ್ಸ್ ಇದೆ, ಪ್ರತಿಯೊಂದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಖಂಡಿತ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ like, share and subscribe Swara Madhyama ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.